ಮೇಡಮ್ ಅವರೇ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ಮೇಡಮ್ ಅವರ, ನಾವಿಲ್ಲಿ ಯಾಕೆ ಬಂದೀವಂತ ತಮ್ಗೆ ಗೊತ್ತಿರ್ಬೇಕಲ್ಲ?
ಗೊತ್ತಿಲ್ರಿ.
ಮೇಡಮ್ ಅವರ, ನೀವು ಶಾನ್ಯಾರದಿರಿ ತಿಳ್ಕೊತೀರಿ ಅಂತ ಮಾಡಿದ್ದೆ. ಮೋಸ್ಟ್ಲಿ ಚಲೋ ಅನ್ಸಕ್ಕಿಲ್ಲ, ಆದರೂ ನಿಮ್ಗೆ ಹೇಳಾಕತ್ತೀನಿ. ಮೇಡಮ್ ಅವರ, ಮೊದಲೇದಾಗಿ ನೀವು ಹುಡುಗಿ ಇದ್ದೀರಿ, ಹುಡುಗಿ ಆಗೇ ಇರ್ರಿ. ನಿಮ್ಮ ಕೆಲಸ ಏನೈತಿ ಅದನ್ನ ಮಾಡ್ಕೊಂಡು ಹೋಗ್ರಿ. ನಮ್ಮ ಕೆಲಸಕ್ಕೆ ಏನಾದರೂ ಬಂದ್ರೆ ಸರಿ ಇರಂಗಿಲ್ಲ. ಮೇಡಮ್ ಅವರ, ತಿನ್ನೋರಿದ್ರೆ ನೀವು ತಿನ್ನಿರಿ, ತಿನ್ನಕ್ಕಾದ್ರೂ ಬಿಡ್ರಿ, ಇಲ್ಲ ಅಂದ್ರೆ ಸುಮ್ಮನೆ ಇದ್ದು ಬಿಡ್ರಿ.
<laughs> ಅದೆಲ್ಲ ಬಿಟ್ಟು ಯಾಕೆ ಬೇಕ್ರಿ ನಿಮಗಿದೆಲ್ಲ?
ನಾನು ತಿನ್ನಂಗಿಲ್ಲ, ತಿನ್ನಕ್ಕೂ ಬಿಡಂಗಿಲ್ಲ.
ಇದು ಬಗಲಾರ್ದ ಕೋಳಿ ಐತಿ. ಮೇಡಮ್ ಅವ್ರ, ನಿಮ್ಮ ಮ್ಯಾಲ ಒಂದು ಕಂಪ್ಲೇಂಟ್ ಬಂದೈತಿ. ಬೇರೆ ಯಾರೂ ಮಾಡಿದ್ದಲ್ಲ, ನಿಮ್ಮವ್ರ ಮಾಡಿದ್ದ. ಹುಡುಗರು ಕಲಿಯಂತ ಅಂಗನವಾಡಿ ಒಳಗೆ ನಿಮ್ಮ ಲವರ್ನ ಕರ್ಕೊಂಡ್ಬಂದ ಚಕ್ಕಂದ ಆಡ್ತೀರಿ ಅಂತ ಇದನ್ನ ನಮಗೆ ಗೊತ್ತೈತಿ. ಆದ್ರೆ ಇದನ್ನ ಮೇಲಾಧಿಕಾರಿಗಳು ನಾವು ತಿಳಿಸಿದ್ವಿ ಅಂದ್ರೆ ನೀವು ಸಸ್ಪೆಂಡು ಆಗ್ಬೋದು ಅಥವಾ ನಿಮ್ಮ ನೌಕರಿನೂ ಹೋಗ್ಬೋದು. ನೋಡ್ರಿ, ವಿಚಾರ ಮಾಡ್ರಿ.
ಏನ್ ಹೇಳತ್ತೀರಿ ಸರ? ಅಂಗನವಾಡಿಯಾಗ ಇದುವರೆಗೂ ಆ ಥರ ಯಾವ್ದು ಕೆಲಸ ಆಗಿಲ್ಲ, ಆಗಂಗೂ ಇಲ್ಲ. ನಾ ಆ ಥರ ಹುಡುಗಿ ಅಲ್ರಿ ಸರ. ನಿಮಗ್ ಪ್ರಾಬ್ಲಮ್ ಆಗತ್ತಂತ ಹೇಳಿ ನನ್ ಮ್ಯಾಗ ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬೇಡ್ರಿ.
ಮೇಡಮ್ ಅವರ, ಹಾಗಾದ್ರೆ ದಿನ ಅಂಗನವಾಡಿ ಮುಂದೆ ಬಂದು ನಿಂದಿರ್ತಾನಲ್ಲ ಅವ ಯಾರ?
ಹಾ, ಬಿಡ್ಬೇಡ್ರಿ, ಮೊದಲು ಅದನ್ನ ಕೇಳ್ರಿ ಅವ್ರನ್ನ.
ಅವ ನಿಮ್ಮ ಅಣ್ಣೋ ತಮ್ಮೋ ಇನ್ನು ಸಂಬಂಧಿಕನೋ ಅದನ್ನಾದ್ರೂ ಹೇಳ್ರಿ, ನಾವು ಸುಮ್ಮ ಹೋಗ್ತೀವಿ.
ಅಣ್ಣ ತಮ್ಮ ಎಲ್ಲಿದ? ಅವ ಬ್ಯಾರೇನ ಅದಾನ. ಓ ಮೇಡಮ್ ಅವ್ರ, ಲುಕ್ ಏನು ಕೊಡ್ತೀರಿ? ಅವೇನು ನಿಮ್ಮ ಲವರು ಏನು ಟೈಮ್ ಪಾಸಿಗೂ ಹಂಗೇನಾರ ಇತ್ತಂದ್ರೆ ಹೇಳ್ರಿ. ಬರೀ ಚಿಟ್ಕಿ ಹೊಡಿದ್ರೊಳಗೆ ಬೆಕ್ಕಾದ ನಿಮ್ಮ ಕಾಲು ಬಡ್ಡ್ಯಾಗ ಬಂದು ಬೀಳ್ತೈತಿ. ಯಾಕಂದ್ರೆ ನಮ್ಮ ಅಣ್ಣಗೂ ಟೈಮ್ ಪಾಸ್ ಅಂದ್ರೆ ಭಾಳ ಇಷ್ಟ.
ಮೇಡಮ್ ಅವರ, ಸಿಟ್ಟು ಮಾಡ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಿಮ್ಮನ್ನು ಸಸ್ಪೆಂಡ್ ಮಾಡಬೇಕಾದ್ರೆ ಇದೊಂದ ಕಾರಣ ಸಾಕು. ಸುಮ್ಮನೆ ನೌಕರಿ ಬೇಕಾದ್ರೆ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಮೇಡಮ್ ಅವರ, ನಾವು ಭಾಳ ಚಲೋ ಮಂದಿರಿ. ನಾವು ನೀವು ಫೋರ್ಸು ಮಾಡಂಗಿಲ್ಲ, ಯಾವ ತೊಂದರೆನೂ ಕೊಡಂಗಿಲ್ಲ. ನಿಮ್ಮ ಪೂರ್ತಕ್ಕೆ ನೀವಿರ್ರಿ, ನಮ್ಮ ಪೂರ್ತಕ್ಕೆ ನಾವಿರ್ತೀವಿ. ನಮ್ಮ ತಂಟೆಗೆ ಬಂದ್ರೆ ನಾವು ಬಿಡಂಗಿಲ್ಲ.
ನೋಡ್ರಿ ಮೇಡಮ, ನಮ್ಮ ಅಣ್ಣ ಈಗ ಪಾರ್ಟಿ ಅಧ್ಯಕ್ಷ ಅದಾನ, ಮುಂದೆ MLA ಆಗಾವ. ನೋಡಿ ವಿಚಾರ ಮಾಡಿ ನಮ್ಮನ್ನು ವಿರುದ್ಧ ಹಾಕೋರಿ.
ಮೇಡಮ್ ಅವ್ರ, ಯಾಕೆ ಅಳ್ತೀರಿ? ಸಮಾಧಾನ ಆಗ್ರಿ. ಫ್ರೀ ಇದ್ದಾಗ ಸಿಗ್ರಿ, ಇಬ್ರು ಸೇರಿ ಬೆವರು ಸುರಿಸೂನು.
ಹಾ, ಅಂದ್ರ ಬೆವರು ಸುರಿಸಿ ಪಕ್ಷ ಕಟ್ಟು ಅಂತಾರ್ರಿ.
ಓ ಮೇಡಮ್ ಅವ್ರ, ಯಾಕೆ ಅಳ್ತೀರಿ?
ತಮ್ಮ, ಇನ್ನು ಆ ಚೆಂಡು ಪುಟ್ಯಾಂಗಿಲ್ಲ, ಅದ್ರಾಗಿಂದ ಗಾಳಿ ಖಾಲಿ ಆಗೈತಿ.
ಹಾ.
ಇನ್ನೇನಿದ್ರು ನೀವು ಕೆಲಸ ನೀವು ಮಾಡ್ಕೋರಿ.
ಈ ಸಂತು.